ಹೇಳ್ತಾ ಇದ್ರು ರಾಜ್ಕುಮಾರ್ ಅವ್ರು ನೋಡಿ ನಿಮ್ಗೆ ಗಡ್ಡ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಅವರ ಗಡ್ಡನ ಸವರದ್ರಂತೆ. ಆನಂತರ ಅವರು ಗಡ್ಡನ ಶೇವ್ ಮಾಡೋದೇ ಬಿಟ್ಬಿಟ್ರಂತೆ ಅಂತೆಲ್ಲ ಒಂದ್ ಕಡೆ ಹೇಳ್ತಿದ್ರು. ಈಗ ನಾವು ಇವತ್ತು ಯಾರು ಹೆಲ್ಮೆಟ್ ಹಾಕ್ತೀರಿ, ತಲೆ ತೆಗೆದೆ ನೀವು ಕಡ್ಡಾಯವಾಗಿ ಬಳಸಿ ವಾಹನ ಚಾಲನೆ ಮಾಡುವಾಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಹಾಕೊಂಡೆ ಮಲ್ಕೋಬೇಕಂತ ಕೇಳ್ಬೇಡಿ. ಬೇಡ, ಅದಕ್ಕೆ ವಾಹನ ಚಾಲನೆ ಮಾಡುವಾಗ ರೈಡರ್ ಹಾಕ್ತಾರೆ. ಬನ್ನಿ ಇನ್ನೊಬ್ರು ಯಾರಾದ್ರು.
ಹೆಲ್ಮೆಟ್ ಹಾಕಿ ಜೀವ ರಕ್ಷಿಸಿ, ಹೆಲ್ಮೆಟ್ ಹಾಕಿ ಜೀವ ರಕ್ಷಿಸಿ.
ನಾನು ಸುಮಾರು ಒಂದು 12 ವರ್ಷದಿಂದ ಸತತವಾಗಿ ಸಾರ್ವಜನಿಕರಿಗೆ, ಬೈಕ್ ಸವಾರರಿಗೆ ನಾನು ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದೀನಿ. ನಾನು ಯಾಕೆ ಹೆಲ್ಮೆಟ್ ವಿತರಣೆ ಮಾಡ್ತಾ ಇದ್ದೀನಿ ಅಂದರೆ, ಆ ಡ್ರೈವಿಂಗ್ ಮಾಡುವಾಗ ಕರೆಕ್ಟಾಗಿ ಹೋಗ್ತಾ ಇದ್ರು ಅದು ಸ್ವಲ್ಪ ಆ ಅಪಘಾತ ಅದು ತಪ್ಪಿಸ್ಕೊಂಡು, ಆ ಅಪಘಾತ ಆಗದಿರೋ ಅವ್ರು 100 ವರ್ಷ ಇರಲಿ ಅಂತೇಳಿ ನಾನು ಪ್ರತಿ ವರ್ಷವೂ ಅವ್ರಿಗೆ ಹೆಲ್ಮೆಟ್ ನಾನು ಕೊಡ್ತಾ ಇದ್ದೇನೆ.
ಇಲ್ಲಿ ನೋಡಿ,
ಆ ಹೆಲ್ಮೆಟ್ ಕೊಡೋದಕ್ಕೆ ಏನಪ್ಪ ಅಂದರೆ, ನಮ್ಮ ಸಾರ್ವಜನಿಕರು, ನಮ್ಮ ಬೈಕ್ ಸವಾರರು, ನಾನು 12 ವರ್ಷದಿಂದ ಕೊಟ್ಟರು ಅವರು ಸರಿಯಾಗಿ ಹೆಲ್ಮೆಟ್ ಹಾಕ್ತಾ ಇಲ್ಲ, ಕಾನೂನು ಪಾಲನೆ ಮಾಡ್ತಾ ಇಲ್ಲ. ಆ ಕಾನೂನು ಅಂದರೆ ಒಂದು ನಮಗೆ ಒಂದು ರಕ್ಷಣೆ ಇದ್ದಂಗೆ, ಒಂದು ಹೆಲ್ಮೆಟು ತನ್ನ ಪ್ರಾಣಕ್ಕೆ ಒಂದು ಅದು ರಕ್ಷಣೆ ಇದ್ದಂಗೆ.
ರಮಣ ಇಲ್ಲಿ
ಅವ್ರು ಹೇಳಿದ್ರು ಅಲ್ಲೇ ಹೋಗ್ತಾರೆ.
ಅದಕ್ಕೋಸ್ಕರವಾಗಿ ನಾವು ಒಂದು ಮೊಬೈಲ್ಗೆ ಒಂದು ಪೋಜ್ ಹಾಕ್ಸ್ಕೊಂತೀವಿ. ಏನು 10,000 ಅದೆಲ್ಲ ಒಂದು 10,000 ರೂಪಾಯಿ. ಈ ಒಂದು ನಮ್ಮ ತಲೆ ಒಂದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಒಂದು ತಲೆಗೆ ನಾವು ಒಂದು ಹೆಲ್ಮೆಟ್ ಹಾಕೊಂಡಿರೋ ಬೈಕ್ ಓಡಿಸ್ಬೇಕಾದ್ರೆ ನಮ್ಮ ಜನಗಳು ಅದನ್ನು ಅರಿವು ಮಾಡಿಸ್ಕೊಂಡು ಹೆಲ್ಮೆಟ್ ಹಾಕಿ, ದಯವಿಟ್ಟು ಪ್ರತಿಯೊಬ್ಬರೂ ನೀವು ಹೆಲ್ಮೆಟ್ ಹಾಕ್ಕೊಂಡು ನೀವು ಚಾಲನೆ ಮಾಡಿ.
ಹಿಂದೆ ಬಿಡು ಬಿಡು. ಹಂಗೆ ಸೌಂಡ್ ಹಂಗೆ ಬರುತ್ತೆ. ಹಿಂದೆ ಬಾ.
ನಿಮ್ಮ ಸುರಕ್ಷತೆ ಇರ್ತದೆ, ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ. ನಿಮ್ಮ ಒಂದು ಏನು ಹೆಚ್ಚು ಕಮ್ಮಿ ಆಯಿತು ಅಂದ್ರೂ ಆ ಒಂದು ಪಿಲ್ಲರು, ಆ ಮನೆ ಪಿಲ್ಲರ್ ಹೋದ್ಮೇಲೆ ಆ ಮನೆಗೆ ಜನ ಬೀದಿಗೆ ಬರ್ತೀರ. ನಿಮ್ಮ ಒಂದು 100 ವರ್ಷ ಸುರಕ್ಷಿತವಾಗಿ ಡ್ರೈವಿಂಗ್ ಮಾಡಿ, ಪ್ರತಿಯೊಬ್ಬರಿಗೂ ಹೆಲ್ಮೆಟ್ ಹಾಕಿ ಅಂತ ಹೇಳಿ ನಾನು ಈ ಮಾತು.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಸಮಾಜ ಸೇವಾ ಸಂಸ್ಥೆಗಳ ವತಿಯಿಂದ ಒಂದು ಕಾರ್ಯಕ್ರಮವನ್ನು, ಅಂದರೆ ಕಾನೂನಿನ ಅರಿವು ಕಾರ್ಯಕ್ರಮ, ಅದರಲ್ಲೂ ಕೂಡ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥ ಒಂದು ಅಡಿಯಲ್ಲಿ ಇವತ್ತು ಒಂದು ಜಾಥಾವನ್ನು ನಾವು ಜಿಲ್ಲಾ ನ್ಯಾಯಾಲಯದ ಆವರಣದಿಂದ ಹಿಡಿದು ನಾವು ಶಿಡ್ಲಘಟ್ಟ ಸರ್ಕಲ್ ತನಕ ಕೂಡ ಒಂದು ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ನಾನು ಅದನ್ನೇ ಹೇಳಿದೆ, ಸರ್ ಬೇಡ ಅಂದ್ರು. ಹಿಂದೆ ಇಟ್ಕೋ, ಹಿಂದೆ ಇಟ್ಕೋ.
ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಿಗಳ ಅಧ್ಯಕ್ಷರು ಕೂಡ ಆಗಿರ್ತಾರೆ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಡಿಷನಲ್ SP ಅವರು ಹಾಗೂ ಎಲ್ಲ ಪೊಲೀಸ್ ಇಲಾಖೆ, ಅದರಲ್ಲೂ ಕೂಡ ಶ್ರೀಯುತ ಸಮಾಜ ಸೇವಕರಾಗಿರ್ತಕ್ಕಂಥ ಶ್ರೀಯುತ ರಾಮಣ್ಣವರು, ಇವರೆಲ್ಲರುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು. ಅದರಲ್ಲೂ ಕೂಡ ಟೂ ವೀಲರ್ಸ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಿ ನೀವು ಸಂಚಾರವನ್ನು ಮಾಡಬೇಕು ಎಂಬತಕ್ಕಂಥ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾಜ ಸೇವಕರಾಗಿರ್ತಕ್ಕಂಥ ರಾಮಣ್ಣನವರು ಎಲ್ರಿಗೂ ಕೂಡ ಒಂದು ಹೆಲ್ಮೆಟನ್ನು ಉಚಿತವಾಗಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮಾಡಿದ್ದಾರೆ. ನಾವು ಸಾರ್ವಜನಿಕರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಒಂದು ಮೊಬೈಲ್ ಇದ್ದರೆ ಅದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ಕೊಂತೀವಿ, ಸುರಕ್ಷಿತವಾಗಿರಲಿ. ಅಂಥದ್ರಲ್ಲಿ ನಾವು ಏನು ನಮ್ಮ ಜೀವವನ್ನು ಕಾಪಾಡ್ಕೊಳ್ಳಿಕ್ಕೆ ಬೈಕ್ ಮೇಲೆ ಸಂಚಾರ ಮಾಡ್ತಾ ಇರ್ತೀವಿ, ನಮ್ಮ ಜೀವವನ್ನು ಕಾಪಾಡ್ಕೊಳ್ಳಿಕ್ಕೆ ಒಂದು ಹೆಲ್ಮೆಟನ್ನು ಹಾಕ್ಕೊಳ್ಳಿಲ್ಲ ಅಂದರೆ ಎಷ್ಟು ತೊಂದರೆ ಅಲ್ವಾ? ಅದರಿಂದ ಒಂದು ವೇಳೆ ಆಕಸ್ಮಿಕವಾಗಿ ಏನಾದ್ರೂ ಓಡಾಡಬೇಕಾದ್ರೆ, ಸಂಚಾರ ಮಾಡಬೇಕಾದ್ರೆ ರಸ್ತೆ ಮೇಲೆ ಬಿದ್ದು ತಲೆಯನ್ನೆಲ್ಲ ಒಡ್ಕೊಂಡ್ರೆ ಅದಕ್ಕೆ ಬದುಕೋದು ತುಂಬ ಕಠಿಣವಾದಂಥ ಕೆಲಸ.
Sound, mobile sound.
ಹಾಗಾಗಿ ಹೆಲ್ಮೆಟ್ ಎಂಬತಕ್ಕಂಥದ್ದು, ಹೆಲ್ಮೆಟ್ ಚಿಕ್ಕದಾದ್ರೂ ಕೂಡ ಪ್ರಾಣ ದೊಡ್ಡದು.
ಏನು ಮಾಡಿಲ್ಲ.
ಹಾಗಾಗಿ ಪ್ರಾಣವನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಯಾಕೆಂದರೆ ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಸಂರಕ್ಷಣೆ ಮಾಡುತ್ತೆ ಹೆಲ್ಮೆಟ್ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲ ಸಾರ್ವಜನಿಕರಿಗೆ ತಿಳಿಸೋದು ಇಷ್ಟೇ, ಕಡ್ಡಾಯವಾಗಿ ಎಲ್ಲರೂ ಕೂಡ ಹೆಲ್ಮೆಟನ್ನು ಧರಿಸಿ ತಮ್ಮ ಪ್ರಾಣವನ್ನು ಕಾಪಾಡ್ಕೊಳ್ರಿ ಅಂತಕ್ಕಂಥದ್ದು ನಮ್ಮ ಕಳಕಳಿಯ ಒಂದು ಮನವಿ. ಹಾಗಾಗಿ ಮೊದಲೀಗ ಸರ್ಕಾರಿ ಕಚೇರಿಗಳಿಗೆ ಬರ್ತಕ್ಕಂಥ ನೌಕರರು ಕೂಡ ಯಾವುದೇ ಇರ್ಬೋದು, ಜಿಲ್ಲಾಡಳಿತ ಭವನ ಇರ್ಬೋದು, ಅಥವಾ ಇಲ್ಲಿ ನಮ್ಮ ಜಿಲ್ಲಾ ಏನು ಕೋರ್ಟ್ ಇರ್ಬೋದು, ಆಮೇಲೆ AC office ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಇಂಥ ಎಲ್ಲ ಕಡೆನೂ ಕೂಡ ನಾವು ಅವೇರ್ನೆಸ್ಸನ್ನು ಮಾಡ್ತಾ ಇದ್ದೀವಿ. ನಮ್ಮ ಆವರಣವನ್ನು ಪ್ರವೇಶ ಮಾಡೋಕ್ಕಿಂತ ಮೊದಲು ಕಡ್ಡಾಯವಾಗಿ ಹೆಲ್ಮೆಟ್ ಇದ್ದರೆ ಮಾತ್ರ ಅವರಿಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಚಿಂತನೆಯನ್ನು ಮಾಡಿದ್ದೀವಿ. ಹಾಗಾಗಿ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ನಾವು ಇಬ್ಬರು ಸೇರಿಕೊಂಡು ಈ ಏನು ಚಿಂತನೆ ಮಾಡಿದ್ದೀವಿ, ಇದನ್ನು ಹಂತ ಹಂತವಾಗಿ ಜಾರಿಗೆ ತರ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ತನ್ಮೂಲಕ ಜನರ ಜೀವವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಎಂಟೈರ್ ಜಿಲ್ಲಾಡಳಿತ ಮಾಡಲಿಕ್ಕೆ ಮುಂದಾಗಿದೆ.
ಜಿಲ್ಲೆಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಹಾಗೂ ಜಿಲ್ಲಾ ಪೊಲೀಸ್ ಮತ್ತು ಜಿಲ್ಲಾಡಳಿತ ಎಲ್ಲರ ಸಹಯೋಗದೊಂದಿಗೆ ನಾಗರಿಕರಿಗೆ ರಸ್ತೆ ನಿಯಮಗಳನ್ನ ಪಾಲನೆ ಮಾಡೋದು ಮತ್ತು ದ್ವಿಚಕ್ರ ವಾಹನಗಳಲ್ಲಿ ಚಾಲನೆ ಮಾಡುವಾಗ ಹೆಲ್ಮೆಟ್ನ ಶಿರಸ್ತ್ರಾಣವನ್ನು ಧರಿಸ್ಕೊಂಡು ಚಾಲನೆ ಮಾಡಬೇಕು ಅಂತ ಹೇಳಿ ಅವ್ರಿಗೆ ಅವೇರ್ನೆಸ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ವಿ. ಈ ಬಗ್ಗೆ ನಮ್ಮ ನ್ಯಾಯಾಂಗ ನ್ಯಾಯಾಲಯದ ಕಟ್ಟಡದಿಂದ ಶಿಡ್ಲಘಟ್ಟ ಕೋರ್ಟ್ ಸರ್ಕಲ್ವರೆಗೆ ಜಾಥಾ ಕೂಡ ಹಮ್ಮಿಕೊಂಡಿದ್ವಿ. ಈ ಒಂದು ಸಂದರ್ಭದಲ್ಲಿ ಹೋಟೆಲ್ ರಾಮಣ್ಣ ಅವರು, ದಾನಿಗಳು ಸುಮಾರು 100 ಹೆಲ್ಮೆಟ್ಗಳನ್ನ ದಾನ ಮಾಡಿದ್ದಾರೆ. ಅದನ್ನು ನಾವು ಎಲ್ಲ ದ್ವಿಚಕ್ರ ವಾಹನದ ಸವಾರರು ಯಾರು ಹೆಲ್ಮೆಟ್ ಧರಿಸ್ತಾ ಚಾಲನೆ ಮಾಡ್ತಾ ಇದ್ರು ಅವ್ರನ್ನೆಲ್ಲ ಅಲ್ಲೇ ಕರೆದು ಕೊಟ್ಟು ಅವರಿಗೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ವಿ. ಕಾರಣ ಇಷ್ಟೇ, ಈ ಜೀವನ ಭಾಳ ಅಮೂಲ್ಯವಾದದ್ದು. ಜೀವ ಇದ್ದರೆ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಮನೆಯಲ್ಲಿ ದುಡಿಯುವಂಥ ವ್ಯಕ್ತಿನ ನಂಬಿಕೊಂಡು ಹಲವಾರು ಜನ ಇರ್ತಾರೆ. ಹೆಂಡತಿ, ಮಕ್ಕಳು, ತಂದೆ ತಾಯಿಗಳು, ಅಕ್ಕ ತಂಗಿದ್ದರು ಇವರೆಲ್ಲ. ಆ ಕಾರಣದಿಂದ ಆ ವ್ಯಕ್ತಿ ಮನೆಯಿಂದ ಹೊರಗಡೆ ಯಾವುದೋ ಕೆಲಸ ಕಾರ್ಯ ನಿಮಿತ್ತವಾಗಿ ಬಂದಾಗ ಅಪಘಾತ ಆಗಿ ಜೀವನ ಕಳ್ಕೊಂಡ್ರೆ ಆ ಎಲ್ಲ ಕುಟುಂಬದ ಸದಸ್ಯರು ಕೂಡ ನೋವನ್ನು ಅನುಭವಿಸ್ತಾರೆ. ಇದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಚಾಲನೆ ಮಾಡುವಾಗ ಶಿರಸ್ತ್ರಾಣನ ಧರಿಸಿರ್ಬೇಕು. ಅದ್ರ ಜೊತೆಗೆ DL ಇಟ್ಕೊಂಡಿರ್ಬೇಕು, RC vehicle document ಇರಬೇಕು, ಗಾಡಿ ಇನ್ಶೂರೆನ್ಸ್ ಇರಬೇಕು. ಇಷ್ಟೆಲ್ಲ ಕಾನೂನು ಹೇಳುತ್ತೆ. ಯಾವುದೋ ಒಂದು ವೆಹಿಕಲ್ನ ಚಾಲನೆ ಮಾಡಬೇಕು ಅಂದರೆ ಅದು ಸವಾರಂಗೆ DL ಇರಬೇಕು, ಅಥವಾ ಹೆಲ್ಮೆಟ್ ಧರಿಸಿರ್ಬೇಕು, ಗಾಡಿಗೆ ಇನ್ಶೂರೆನ್ಸ್ ಇರಬೇಕು, RC document correct ಇರಬೇಕು. ಇವೆಲ್ಲವೂ ಆದಾಗ ಅಚಾತುರ್ಯವಾಗಿ ಅಪಘಾತ ಆದಂಥ ಸಂದರ್ಭಗಳು ಕೂಡ ಕಾನೂನು ನಮ್ಮ ರಕ್ಷಣೆ ಮಾಡ್ತದೆ. ಆವಾಗ ಅದನ್ನೊಂದಷ್ಟು ಪರಿಹಾರನ ಪಡ್ಕೋಬೋದು. ಅದ್ರ ಬದಲು ನಾವು ಯಾವುದೇ ಕಾನೂನು ಪ್ರಕ್ರಿಯೆಗಳನ್ನ ಪಾಲನೆ ಮಾಡ್ದೇ ಅಪಘಾತ ಆಗಿದ್ರೆ ಜೀವನ ಹೋಗ್ತದೆ. ಅದಾದ ನಂತರ ಯಾವುದೇ ಪರಿಹಾರನೂ ಕೂಡ ಬರೋದಿಲ್ಲ. ಆ ಕಾರಣದಿಂದ ನಾವು ಕಾನೂನು ಪ್ರಕ್ರಿಯೆಗಳನ್ನ ಪಾಲನೆ ಮಾಡಿ ಸುರಕ್ಷಿತವಾದ ಚಾಲನೆ ಮಾಡೋಣ, ನಾವು ಬದುಕೋಣ, ನಮ್ಮ ಜೊತೆ ಸಹ ಸವಾರರನ್ನು ಕೂಡ ಬದುಕಿಸೋಣ ಅಂತ ಹೇಳ್ತಾ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾಗರಿಕ ಸಮಾಜದಲ್ಲಿ ಅತಿ ಹೆಚ್ಚಿನ ಪ್ರಚಾರವನ್ನು, ಅವೇರ್ನೆಸ್ ಪ್ರೋಗ್ರಾಮ್ನ ಕ್ರಿಯೇಟ್ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಮತ್ತು ಜಿಲ್ಲಾ SP ಅವ್ರ ಜೊತೆಲೂ ನಾವು ಮಾತಾಡಿದ್ದೀವಿ. ಈ ಸಂಬಂಧ ನಾನು ಡೇ ಒಂದಿಂದ chikkaballapurದಲ್ಲಿ ಇದನ್ನೆಲ್ಲ ಗಮನಿಸಿರೋದ್ರಿಂದ ಈ ಬಗ್ಗೆ ಕಟ್ಟುನಿಟ್ಟಿನ ಕ್ರಮನ ಜರುಗಿಸಿ ಅವ್ರಿಗೆ ಸೂಕ್ತವಾದ ಕಾನೂನು ಕೆಳಗಡೆ ಪ್ರಕರಣ ದಾಖಲಿಸಿ ಅನ್ನೋ ಕೂಡ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದೀವಿ.
ಚೇಂಜ್ ಮಾಡೋಕ್ಕಾಗಿ ತುಂಬ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಈ ಥರ ನಾವು ಒಂದು ಚಿಂತನೆ ಮಾಡಿದ್ದೀವಿ ಮತ್ತು ಅದು ಒಂದು ತೀರ್ಮಾನ ಮಾಡಿದ್ದೀವಿ, ಈ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. ಸೊ ನಾವು ನೆಕ್ಸ್ಟ್ ಒನ್ ವೀಕ್ ಒಂದು ಸ್ಪೆಷಲ್ ಡ್ರೈವ್ ಮಾಡಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತೀವಿ ಎಲ್ಲ ಕಡೆ, ಆಲ್ ಓವರ್ the district. ಆಮೇಲೆ ಇಂದ ಕಡ್ಡಾಯವಾಗಿ ಹೆಲ್ಮೆಟ್ ಕಡ್ಡಾಯ ಮಾಡ್ತೀವಿ. ಮತ್ತು ಯಾರೂ ಹೆಲ್ಮೆಟ್ ಧರಿಸಿ ಗಾಡಿ ಡ್ರೈವ್ ಮಾಡಲ್ಲ, ಅವ್ರ ಮೇಲೆ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡು ಗಾಡಿ ಸೀಸ್ ಮಾಡೋಕ್ಕೆ ಅವಶ್ಯಕತೆ ಇದೆ, ಗಾಡಿ ಸೀಸ್ ಮಾಡ್ತೀವಿ. ಲೈಸೆನ್ಸ್ ಕ್ಯಾನ್ಸಲೇಷನ್ ಬಗ್ಗೆ ಕೂಡ RTOಗೆ ಫಾರ್ವರ್ಡ್ ಮಾಡ್ತೀವಿ.
ಸರ್, ಯಾವಾಗಿಂದ ಕಡ್ಡಾಯ?